Dubaiನಲ್ಲಿ ನಡೆಯುತ್ತಿರುವ ಚಾಂಪಿಯನ್ಸ್ ಟ್ರೋಫಿಯ ಭಾರತ ವಿರುದ್ಧದ ಆರಂಭಿಕ ಪಂದ್ಯದಲ್ಲಿ ಟಾಸ್ ಗೆದ್ದ ಬಾಂಗ್ಲಾದೇಶದ ನಾಯಕ ನಜ್ಮುಲ್ ಹೊಸೈನ್ ಬ್ಯಾಟಿಂಗ್ ಆಯ್ಕೆ ಮಾಡಿಕೊಂಡಿದ್ದಾರೆ. ಆದರೆ ಮೊದಲ ಓವರ್ನಲ್ಲಿ ಬಾಂಗ್ಲಾದ ಮೊದಲ ವಿಕೆಟ್ ಪತನವಾಯಿತು. ಇನ್ನು ಎರಡನೇ ಓವರ್ನಲ್ಲೂ ಎರಡನೇ ವಿಕೆಟ್ ಪತನವಾಯಿತು. ಫಿಟ್ ಆದ ಬಳಿಕ ಚಾಂಪಿಯನ್ಸ್ ಟ್ರೋಫಿ ಆಡಲು ಮೊಹಮ್ಮದ್ ಶಮಿ ವಾಪಸ್ಸಾಗಿದ್ದಾರೆ. ಆರಂಭದಲ್ಲಿಯೇ ಅವರು ಮೊದಲ ವಿಕೆಟ್ ಕಿತ್ತರು. ಬಳಿಕ ಹರ್ಷಿತ್ ರಾಣಾ ಎರಡನೇ ವಿಕೆಟ್ ಕಬಳಿಸಿದರು. ಹೀಗೆ ಐವತ್ತು ರನ್ ದಾಟುವಷ್ಟರಲ್ಲಿ ಬಾಂಗ್ಲಾದ ಐವರು ಬ್ಯಾಟ್ಸ್ಮನ್ಗಳು ಔಟ್ ಆಗಿದ್ರು. ಶಮಿ ಎರಡು ವಿಕೆಟ್, ಹರ್ಷಿತಾ ರಾಣಾ ಒಂದು ವಿಕೆಟ್, Axar Patel ಎರಡು ವಿಕೆಟ್ ಕಬಳಿಸಿ ಬಾಂಗ್ಲಾ ಆಟಗಾರರ ಆರ್ಭಟಕ್ಕೆ ಕಡಿವಾಣ ಹಾಕಿದರು. ಇತ್ತೀಚಿನ ವರದಿ ಬಂದಾಗ ಬಾಂಗ್ಲಾ ತಂಡವು ಇಪ್ಪತ್ಮೂರು ಓವರ್ಗಳಲ್ಲಿ ಐದು ವಿಕೆಟ್ ನಷ್ಟಕ್ಕೆ ಎಂಬತ್ತೈದು ರನ್ ಗಳಿಸಿತು.